ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಪ್ಪ ಆಗ್ತದೆ ಈ ಕಡೆ ತಾಂಡವ ಹಾಗೆ ಭಾಗ್ಯ ಮನೆಗೆ ಎರಡು ಪಾಲಾಗಿದೆ. ಹಾಗಾದರೆ ಒಂದು ಹೊಸ ಅತಿಥಿ ಬರ್ತಿದ್ದಾರೆ. ಆ ಬಾರಿ ಮೀರಾ ಬಂದಿದ್ರು, ಈ ಕೂಡ ಮೀರಾನೇ ಬರ್ತಿದ್ದಾರೆ ಅಥವಾ ಬೇರೆ ಯಾರಾದರೂ ಅತಿಥಿಯಾಗಿ ಬರ್ತಿದ್ದಾರೆ? ಏನಾಗ್ತದೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ತಾಂಡವ್ ರಂಪಾಟ ಕೂಗಾಟ ಹಾರಾಟಕ್ಕೆ ಬ್ರೇಕ್ ಹಾಕೋದು ಕುಸುಮ ಅವರು. ಕುಸುಮ ಮತ್ತು ಧರ್ಮಾಕಲ್ ಇಬ್ಬರು ಕೂಡ ಸೇರಿಕೊಂಡು ತಮ್ಮ ಮಗಂಗೆ ಅಹಂಕಾರನ ಇಳಿಸ್ಬೇಕು ಅಂದರೆ, ಅವನ ಕೊಬ್ಬನ್ನು ಕಡಿಮೆ ಮಾಡಬೇಕು ಅಂದರೆ ಅವನ ಅತಿರೇಕದ ವರ್ತನೆಗೆ ಫುಲ್ ಸ್ಟಾಪ್ ಹಾಕಬೇಕು. ಅದು ಹಾಕಬೇಕು ಅಂದರೆ ಕಾನೂನು ಮುಖಾಂತರವಾಗಿ ಮುಂದುವರಿಬೇಕು. ಯಾಕಂದರೆ ಅವನು ನಮ್ಮ ಮಾತಿಗೆ ಬೆಲೆ ಕೊಡ್ತಿಲ್ಲ ಅಂತಿದ್ದಾರೆ. Because ಈ ಕಡೆ ತಾಂಡವ್ ದುಡಿಯೋ ನಾನು, ಈ ಮನೆ ಯಜಮಾನ ನಾನು, ಇನ್ನು ಮುಂದೆ ಏನೇ ಇದ್ರೂ ನನ್ನ ಮಾತನ್ನು ನನ್ನ ಮಾತೇ ನಡಿಬೇಕು. ಏನೇ ಇದ್ರೂ ನಿಮ್ಮದು ತಿನ್ಕೊಂಡು ಉಣ್ಕೊಂಡು ಕೂತ್ಕೊಳ್ಳೋದಷ್ಟೇ ಕೆಲಸ, ಇನ್ನು ನಿಮ್ಮ ಮಾತನ್ನು ಕೂಡ ಕೇಳುವುದಿಲ್ಲ. ಯಾರೂ ಕೂಡ ನನಗೆ ಅಡ್ಡ ಬರೋಕ್ಕೆ ಸಾಧ್ಯ ಇಲ್ಲ. ನನ್ನ ನಿರ್ಧಾರ ನಾನು ಏನು ಮಾಡಿದನೋ ಅದೇ ರೀತಿ ನಡೆಯುತ್ತೆ. ಭಾಗ್ಯನ ಈ ಮನೆಯಿಂದ ಹೊರಗಡೆ ದಬ್ಬೆ ದಬ್ತೀನಿ ಅಂತ ಡಿಸೈಡ್ ಮಾಡ್ಕೋತಾರೆ. ಇದರಿಂದಾಗಿ ಕಾನೂನಿನ ಮುಖಾಂತರನೇ ಕುಸುಮ ಮತ್ತು ಧರ್ಮ ಅವರು ತಾಂಡವ್ಗೆ ಪಾಠ ಕಲಿಸೋಕೆ ಮುಂದಾಗ್ತಾರೆ. ಆದರೆ ಇಲ್ಲಿ ಭಾಗ್ಯ ಮಾತ್ರ ಯಾವುದೇ ಕಾರಣಕ್ಕೂ ಡಿವೋರ್ಸ್ ಕೊಡೋದಿಲ್ಲ, ನಾನು ಈ ಮನೆಯಿಂದ ಹೋಗೋದಿಲ್ಲ, ಇದು ನನ್ನ ಮನೆ ಅಂತ ಕೂಡ ಹೇಳ್ತಿದ್ದಾಳೆ. ಬಟ್ ತಾಂಡವ್ ಮಾತ್ರ ಸುತ್ತಾರಾಮ್ ಒಪ್ಕೊಳ್ಳೋಕೆ ಸಾಧ್ಯನೇ ಇಲ್ಲ, ಯಾರು ತಡೀತಾರೆ ನೋಡೋಣ ಅಂತ ಅನ್ಕೊಂಡ್ರೆ ಫೈನಲಿ ಕುಸುಮ ಅವ್ರು ಬಂದಿದ್ದೆ. ಹೌದು, ನೀನು ಹೇಳ್ತಿರೋದು ಸರಿ ರಾಜ, ಯಾವುದೇ ಕಾರಣಕ್ಕೂ ಭಾಗ್ಯ ನಿನ್ನ ಮನೇಲಿ ಇರಬಾರ್ದು, ಅವಳು ಅವಳ ಮನೆಗೆ ಹೋಗಬೇಕು ಅಂತ ಹೇಳಿ ರಂಗೋಲಿಯಿಂದ ಒಂದು ಲೈನ್ನ ಎಳೆದು ತನ್ನ ಮನೆಗೆ ಕರ್ಕೊಂಡು ಬರ್ತಾರೆ. ಜೊತೆಗೆ ಮಕ್ಳುಗಳನ್ನ ಕೂಡ ಕರ್ಕೊಂಡು ಬರ್ತಾರೆ. ಈ ಕಡೆ ತಾಂಡವ್ ಒಬ್ಬಂಟಿಯಾಗಿ ಒಂದು ಸೈಡಲ್ಲಿ ನಿಂತ್ಕೊಂಡಿದ್ದಾರೆ. ಏನಮ್ಮ ಮಾತಾಡ್ ಮಾಡ್ತಿದ್ಯಾ ನೀನು ಅಂದಾಗ, ಮನೆ ಭಾಗ ಮಾಡ್ತಿದ್ದೀನಿ, ಅದು ನಿನ್ನ ಮನೆ, ಇದು ನನ್ನ ಮನೆ ಅಂತ ಹೇಳ್ತಾರೆ. ಏನು ಒಂದು ಲೈನ್ ಹೇಳಿದ ಮಾತ್ರಕ್ಕೆ ಭಾಗ ಆಗ್ಬಿಡುತ್ತಾ? ಇದು ನನ್ನ ಮನೆ, ನಾನು ಕಷ್ಟಪಟ್ಟು ಕಟ್ಸಿರೋ ಮನೆ, ಇದು ಹೇಗೆ ಭಾಗ ಆಗುತ್ತೆ, ಇದು ಹೇಗೆ ಎರಡು ಪಾಲಾಗತ್ತೆ, ಇದು ಹೇಗೆ ಅವಳ ಮನೆ ಆಗುತ್ತೆ ಅಂತ ಹೇಳ್ತಿದ್ರೆ ಹೇಗ? ಈ ಮನೆ ಕಟ್ಸಿರೋದು ನೀನಾಗಿರ್ಬೋದು, ಆದರೆ ಈ ಮನೆ ಸೈಟು ನಿಮ್ಮಪ್ಪನ ಹೆಸರಲ್ಲಿರುವುದು ಅಂದಮೇಲೆ ಇದು ನಮಗೂ ಸೇರುತ್ತಲ್ವ, ಇದ್ರಲ್ಲಿ ನಮಗೂ ಪಾಲಿದೆ ತಾನೆ. ಹಾಗಿದ್ರೆ ನಮ್ಮ ಸೈಟ್ ಬೇಕು ಅಂತೀವಿ, ಬಿಲ್ಡಿಂಗ್ ಹೊಡೆದು ಸೈಟ್ ಕೊಡ್ತೀಯಾ? ಇವತ್ತು ಭೂಮಿಗೆ ಮನೆಗಿಂತ ಕಟ್ಟಡಕ್ಕಿಂತ ಜಾಸ್ತಿ ಬೆಲೆ ಇರೋದು ಭೂಮಿಗೆ, ಅದು ಗೊತ್ತಿದೆ ಅಲ್ವಾ ತಾಂಡವ್ ಅಂತ ಹೇಳಿ ಕಾನೂನು ಪ್ರಕಾರವೇ ಬಾಯಿ ಮುಚ್ಚಿಸ್ತಾರೆ. ಇದರಿಂದ ತಾಂಡವ್ಗೆ ಉರ್ಕೋಪ ಬಂದ್ಬಿಡುತ್ತೆ. ಏನಮ್ಮ ಈ ರೀತಿ ಮಾತಾಡ್ತಿದ್ರ, ಮಗನ್ನೇ ದೂರ ಮಾಡ್ಕೋತಿದ್ರ ಸೊಸೆಗೋಸ್ಕರ ಅಂತಿದ್ರೆ, ಹೌದು ನಮಗೆ ಸೊಸೆನೇ ಹೆಚ್ಚು, ನಮ್ಮ ಕೊನೆ ಉಸಿರು ಇರೋ ತನಕ ನಮ್ಮ ಸೊಸೆನ ಬಿಡುವುದಿಲ್ಲ, ನಮ್ಮ ಸೊಸೆ ನಮಗೋಸ್ಕರ ಎಷ್ಟೆಲ್ಲ ಮಾಡಿದಾಳೆ ಅಂತ ಗೊತ್ತಿದೆ. ಅಹಂಕಾರ ಪಿತ್ತ ನೆತ್ತಿಗೇರಿರೋದು ನಿನಗೆ, ಆ ಅಹಂಕಾರದ ಮದ ಕೆಳಗಿಳಿಯೋ ತನಕ ಯಾವುದೇ ಕಾರಣಕ್ಕೂ ನಾವು ನಿನ್ನ ಜೊತೆ ಬರುವುದಿಲ್ಲ ಅಂತ ಹೇಳ್ತಾರೆ. ಹಾಗಿದ್ರೆ ಮಗನ್ನೇ ದೂರ ಮಾಡ್ಕೋತೀರಾ ನೀವು ಅಂತ ಕೇಳ್ತಿದ್ರೆ ಹೌದು ಅಂತ ಹೇಳ್ತಾರೆ. ನೋಡಿದ್ಯಾ ಭಾಗ್ಯ, ನಿನ್ನಿಂದ ಎಷ್ಟೆಲ್ಲ ಆಗ್ತದೆ, ಅಪ್ಪ ಮಕ್ಕಳನ್ನ ದೂರ ಮಾಡಿಬಿಟ್ಟೆ ನೀನು, ಮತ್ತೆ ಮನೇನ ಎರಡು ಪಾಲು ಮಾಡಿಬಿಟ್ಟೆ, ಇದಕ್ಕೆಲ್ಲ ನೀನೇ ಕಾರಣ ಅಂತಂದ್ರೆ ಈ ಕಡೆ ಭಾಗ್ಯ, ದಯವಿಟ್ಟು ನನಗೋಸ್ಕರ ಯಾಕೆ ಮಕ್ಕಳು ಮತ್ತೆ ಅಪ್ಪ ಅಮ್ಮ ಎಲ್ಲ ದೂರ ಆಗ್ತಿದ್ರ, ದಯವಿಟ್ಟು ಮನೆ ಎರಡು ಪಾಲು ಆಗಬಾರ್ದು, ಮಗ ಮತ್ತು ಅಪ್ಪ ಅಮ್ಮ ದೂರ ಕೂಡ ಆಗಬಾರ್ದು ಅಂತ ಹೇಳಿದಾಗ ನಿನ್ಗೆ ಗೊತ್ತಾಗೋದಿಲ್ಲ ಇರು ಭಾಗ್ಯ, ಇವನ ಅತಿರೇಕದ ವರ್ತನೆಗೆ ಇದಕ್ಕಿಂತ ಬೇರೆ ಮದ್ದು ಇಲ್ಲ ಅಂತ ಕುಸುಮ ಅವ್ರು ಹೇಳ್ತಿದ್ದಾರೆ. ಹೌದಾ, ಹಾಗಿದ್ರೆ ಇನ್ನು ಮುಂದೆ ಎಲ್ಲಾನು ಕೂಡ ಇವರೇ ನೋಡ್ಕೋತಾರ? ಸರಿ ಬಿಡಿ, ಇನ್ನು ನನ್ನ ಜಾಗದಲ್ಲಿ ನಾನು ಇರ್ತೀನಿ, ಆರಾಮಾಗಿ ನನ್ನ ಜೀವನ ಮಾಡ್ತೀನಿ. ನಿಮ್ಮ ಜಾಗದಲ್ಲಿ ನೀವಿರಿ, ನಿಮ್ಮ ಕಷ್ಟ ಸುಖಕ್ಕೂ ನಾನು ಆಗೋದಿಲ್ಲ, ಒಂದು ರೂಪಾಯಿ ಕೂಡ ಕೊಡೋದಿಲ್ಲ. ನಿಮ್ಗೆ ಏನು ಬೇಕು ಅಂದರೂ ನೀವೇ ಮಾಡ್ಕೋಬೇಕು. ಮಕ್ಕಳ ನೀವು ನಾನು ಬೇಡ ಅಂತ ಅಪ್ಪ ಅಮ್ಮನೇ ಬೇಕು ಅಂತ ಹೋದ್ರಲ್ವ, ಏನೇ ಬೇಕು ಅಂದರೂ ಅದು ತಗೊಡು ಇದು ತಗೊಡು ಅಂತಿದ್ರಲ್ವ, ಇನ್ನು ಎಲ್ಲದಕ್ಕೂ ಕೂಡ ಫುಲ್ ಸ್ಟಾಪ್, ಯಾವುದನ್ನು ಕೂಡ ಕೇಳೋ ಹಾಗಿಲ್ಲ. ಇನ್ನೇನೇ ಇದ್ದರೂ ನಿಮ್ಮ ಸೊಸೆನೇ ಎಲ್ಲ ನೋಡ್ಕೋತಾರೆ ಅಂತ ಹೇಳ್ತಿದ್ದಾರೆ. ಏನು ನೋಡ್ಕೋತಾಳೆ ಅವಳು? ದುಡ್ಮೇನೇ ಇಲ್ಲ, ಇವಳು ನೋಡ್ಕೋತಾಳೆ, ಇವಳಿಗೆ ಯೋಗ್ಯತೆ ಇದೆ. ನಿಮಗೆಲ್ಲ ಹೊಟ್ಟೆ ಹಸಿವು ಗ್ಯಾರಂಟಿ, ಊಟ ಹೊಟ್ಟೆಗೆ ಊಟ ಕೂಡ ಇರೋಲ್ಲ ಅಂತಿದ್ರೆ ಏನು? ಹೌದಾ, ಯಾವುದೇ ಕಾರಣಕ್ಕೂ ಆ ರೀತಿ ನನ್ನ ಮಕ್ಕಳನ್ನ, ನನ್ನ ಅತ್ತೆ ಮಾವನ ಬರ್ಡನ್ನ ಅಂತ ಅಂದ್ಕೊಳ್ಳಲ್ಲ. ಜೊತೆಗೆ ಅವ್ರು ನನ್ನ ಜೊತೆ ನಿಂತ್ಕೊಂಡ್ರಲ್ವ, ಅದೇ ನನಗೆ ಕೋಟೆಗಿಂತ ಮಿಗಿಲು ಅಂತ ಹೇಳ್ತಿದ್ದಾರೆ. ಜೊತೆಗೆ ವೇಸ್ಟ್ ಬಾಡಿಗಳು ಕೂಡ ಇದ್ದಾರೆ, ಮನೆ ಗಂಡ ಎಲ್ಲನೂ ಕೂಡ ಬಿಟ್ಟು ಬಂದು ಸೇರ್ಕೊಂಡಿದ್ದಾರೆ, ಅವರನ್ನು ಸಾಕಬೇಕು ಅಂತ ಹೇಳಿ ಪೂಜಾ ಮತ್ತು ಸುನಂದವ್ರಿಗೂ ಕೂಡ ತಾಂಡವ ಅವಮಾನ ಮಾಡ್ತಿದ್ದಾನೆ. ನಂತರ ಈ ಕಡೆ ಅಪ್ಪ ಅಮ್ಮ ಕೂಡ ಏನು ನಮಗೆ ಹೊಟ್ಟೆಗೆ ಊಟ ಇಲ್ಲದೆ ಇದ್ದರೂ ಯಾವುದೇ ಕಾರಣಕ್ಕೂ ನಿನ್ನ ಹತ್ರ ಬಂದಂತೂ ಭಿಕ್ಷೆ ಬೇಡುವುದಿಲ್ಲ ಅಂತ ಹೇಳ್ತಿದ್ದಾರೆ. ಹೌದಾ, ನೋಡೇ ಬಿಡೋಣ, ನಿಮ್ಮ ಹೊಟ್ಟೆಗೆ ಹಿಟ್ಟಿಲ್ಲದೆ ನನ್ನ ಹತ್ರ ಬಂದೇ ಬರ್ತೀರಾ, ಆ ದಿನ ಬಂದೇ ಬರುತ್ತೆ, ಆ ದಿನ ನಾನು ಏನು ಅಂತ ತೋರಿಸ್ತೀನಿ, ನಿಮಗೆಲ್ಲ ಪಾಠ ಕಲಿಸ್ತೀನಿ ಅಂತ ತಾಂಡವ್ ಹೇಳ್ತಿದ್ರೆ ಅಂಥ ದಿನ ಬರೋದಿಲ್ಲ. ಜೊತೆಗೆ ನನ್ನ ಅತ್ತೆ ಮಾವ ನನ್ನ ಮಕ್ಕಳನ್ನ ನೋಡ್ಕೊಳ್ಳೋದು ನನ್ನ ಧರ್ಮ, ನನ್ನ ಕರ್ತವ್ಯ, ಅವರನ್ನು ನೋಡ್ಕೊಂಡೇ ನೋಡ್ಕೋತೀನಿ. ಜೊತೆಗೆ ಅಹಂಕಾರ ಹತ್ತಿರೋ ನಿಮ್ಮ ಅಹಂಕಾರ ಕೆಳಗಡೆ ಇಳಿದು ನೀವೇ ಈ ಲೈನನ್ನು ಅಳಿಸು ಪಾಲಾಗಿರೋ ಈ ಎರಡು ಮನೆ ಒಂದಾಗೋ ಹಾಗೆ ಮಾಡೇ ಮಾಡ್ತೀರಾ, ಹಂಗೆ ಮಾಡೇ ಮಾಡ್ತೀನಿ ನಾನು. ನನ್ನ ಹೆಸರು ಭಾಗ್ಯನೇ ಎಲ್ಲ ಆ ರೀತಿ ಆಗದೇ ಇದ್ರೆ ಅಂತ ಭಾಗ್ಯ ಚಾಲೆಂಜ್ ಆಗ್ತಿದ್ದಾಳೆ. ಸವಾಲಿಗೆ ಪ್ರತಿ ಸವಾಲನ್ನು ಎಸೆತ ಮನೆ ಇಬ್ಬಾಗ ಆಗಿದೆ. ಆದರೆ ಅಲ್ಲಿ ಶ್ರೇಷ್ಠ ತಾಂಡವ್ ಬರ್ತಾನೆ. ಆಮೇಲೆ ಒಂದು ವಾರ ಆಫೀಸ್ಗೆ ರಜೆ ಹಾಕಿ ಹೋಗಿ ಮದುವೆ ಆಗಿ ಬಂದ್ಬಿಟ್ರೆ ಆ ನಂತರ ಆ ಮನೆಗೆ ಇಬ್ಬರು ಕೂಡ ಸೇರ್ಕೊಂಡ್ರೆ ಖಂಡಿತ ಸೂಪರ್ವಾಗಿರುತ್ತೆ. ಆಮೇಲೆ ತಾಂಡವ್ ಅವ್ರ ಮನೆಯವ್ರು ಎಲ್ರಿಗೂ ಕೂಡ ಪಾಠ ಕಲಿಸ್ತೀನಿ ಅಂತ. ಬಟ್ ಇಲ್ಲಿ ಸುಂದ್ರಿ ಅವ್ರು ಬರ್ತಿದ್ದಾಗೆ ಈ ಕಡೆ ತಾಂಡವ್ಗೋಸ್ಕರ ವೆಯ್ಟ್ ಮಾಡ್ತಿರೋದು ಗೊತ್ತಾಗುತ್ತೆ. ಜೊತೆಗೆ ಈ ಕಡೆ ಸುಂದ್ರಿ ಅವರು ನೋಡಿದ್ಯಾ ನಂದು ಎಷ್ಟು ಹವಾ, ನನ್ನ ಹೊರಗಡೆ ಕಳ್ಸೋಕಾಯ್ತು, ಅದಕ್ಕೆಲ್ಲ ನನ್ನ ಟ್ಯಾಲೆಂಟೇ ಕಾರಣ ಅಂತ ಹೇಳಿ ಕೊಚ್ಕೋತಿದ್ದಾರೆ. ನಂತರ ಈ ಕಡೆ ತಾಂಡವಂತೂ ಉರ್ಕೋಪದಲ್ಲಿ ಚಾಲೆಂಜ್ ಮಾಡಿ ಹೋಗಿದ್ದಾನೆ. ಈ ಕಡೆ ಶ್ರೇಷ್ಠಗೆ ಕಾಲ್ ಮಾಡ್ತಾರೆ. ಶ್ರೇಷ್ಠ ಯಾವಾಗ ಬರ್ತಿದ್ಯಾ, ಇನ್ನೂ ಬರ್ಲಿಲ್ವಲ್ಲ ತಾಂಡವ್ ಅಂತ ಹೇಳ್ತಿದ್ರೆ ನಾನು ಬರ್ತೀನಿ ಅಂದ. ಇಲ್ಲ ಆಗಿರುವ ಹಂಗಾಮಕ್ಕೆ ನಾನು ಅಲ್ಲಿಗೆ ಬರೋದಾ ಅಂತ ಹೇಳ್ತಿದ್ದಾರೆ. ಈ ಕಡೆ ಶ್ರೇಷ್ಠಗೆ ಶಾಕ್ ಆಗ್ತದೆ, ಏನಾಯಿತು ಅಂದಾಗ ಈ ರೀತಿ ನಡೆದಿದ್ದು, ಮನೆ ಎರಡು ಪಾಲಾಗಿದ್ದು, ಮನೆಯವರೆಲ್ಲ ಒಂದು ಸೈಡ್ ಹೋಗಿದ್ದು, ತಾನು ಒಂದು ಸೈಡ್ ಬಂದಿದ್ದು ಎಲ್ಲವನ್ನ ಹೇಳ್ತಾರೆ. ಈ ಕಡೆ ಶ್ರೇಷ್ಠ ಹೇಗೆ ತಾಂಡವ್ನ ನೈಸ್ ಮಾಡ್ಬೋದು, ನೈಸ್ ಮಾಡ್ತಿದ್ದಾಳೆ, ತನ್ನ ಕೆಲಸನ ಹೇಗೆ ಸಾಧಿಸ್ಕೊಂಡ್ರೆ ಕೆಲಸ ಆಗತ್ತೋ ಆ ರೀತಿ ಬಿಹೇವ್ ಮಾಡೋಕ್ಕೆ ಮುಂದಾಗ್ತಿದ್ದಾಳೆ. ಆ ಕಡೆ ಮನೆಯವರು ಎಲ್ಲರೂ ಕೂಡ ಹಸ್ಕೊಂಡಿದ್ದಾರೆ, ಬೆಳಗ್ಗೆಯಿಂದ ಊಟ ಮಾಡಿಲ್ಲ, ಹೇಗೆ ಹಸ್ಕೊಂಡಿದ್ಯಾ ಗುಂಡಣ್ಣ ಅಂತ ಹೇಳಿ ಒಂದು ಹುಳಿನ ಕಲಸಿ ಎಲ್ರಿಗೂ ಕೂಡ ಕೈ ತುತ್ತನ್ನು ಕೊಡ್ತಿದ್ದಾಳೆ. ಜೊತೆಗೆ ಟೇಬಲ್ ಮೇಲೆ ಕುತ್ಕೊಂಡು ಎಷ್ಟು ಆರಾಮಾಗಿ ಊಟ ಮಾಡ್ತಿದ್ವಿ, ಆದರೆ ಇಂಥ ಪರಿಸ್ಥಿತಿ ಬಂತಲ್ಲ ಅಂತಿದ್ದಾಗೆ.
ಏನೇ ಬಂದರೂ ಕಷ್ಟ ಸುಖ ಎಲ್ಲವನ್ನ ಕೂಡ ನಿಭಾಯಿಸ್ಕೊಂಡು ಹೋಗಬೇಕು. ಕಷ್ಟಕ್ಕೆ ಕುಗ್ಬಾರ್ದು, ಸುಖ ಬಂದಾಗ ಹಿಗ್ಬಾರ್ದು ಅಂತ ಕುಸುಮ ಅವ್ರು ಹೇಳ್ತಾರೆ. ಜೊತೆಗೆ ಯುಗಾದಿ ಹಬ್ಬ ಇದೆ, ಅದನ್ನು ಕೂಡ ಮನೆಯಲ್ಲಿ ಮಾಡಬೇಕು ಅಂದಾಗ ಅಯ್ಯೋ ಈ ಒಂದು ನೋವಲ್ಲಿ ಯುಗಾದಿ ಹಬ್ಬ ಬೇರೆನಾ ಅಂತ ಭಾಗ್ಯ ಮತ್ತು ಅಮ್ಮ ಹೇಳಿದ್ದಕ್ಕೆ ಏನೇ ಆದರೂ ಹಬ್ಬ ಯಾವತ್ತೂ ಕೂಡ ತಪ್ಪಿಸುವಾಗಿಲ್ಲ ಅಂತ ಹೇಳ್ತಿದ್ದಾರೆ. ಯುಗಾದಿ ಸಂಭ್ರಮ ಮನೆ ಮಾಡಿದೆ, ಬಟ್ ಮನೆ ಎರಡು ಪಾಲಾಗಿದ್ರು ಕೂಡ ಒಂದು ಅತಿಥಿ ಬರೋದ್ರ ಮುಖಾಂತರ ಮನೆ ಒಂದಾಗುತ್ತೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಅದು ಮೀರಾ ಅಲ್ಲ, ಬೇರೆಯವರಾಗಿದ್ದಾರೆ.